ಈ ಪಾದಯಾತ್ರೆಯಿಂದ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ, ಸರ್ಕಾರ ಉರುಳುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಪಾದಯಾತ್ರೆ ಜೊತೆ ಜೊತೆಗೆ ಜನಾಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಕಳೆದ ಒಂದೂವರೆ ಎರಡು ತಿಂಗಳಿಂದ. ಈ ಮುಖ್ಯಮಂತ್ರಿಗಳು ತಮ್ಮ ಕುರ್ಚಿಯನ್ನ ಬಿಡ್ಲೇಬೇಕಾಗ್ತದೆ, ಪದತ್ಯಾಗ ಮಾಡಲೇಬೇಕಾಗ್ತದೆ.
ಅವ್ರಿಗೆ ಯಾವ ನೈತಿಕತೆ ಇದೆ ಈ ಪಾದಯಾತ್ರೆಯನ್ನು ಮಾಡ್ಲಿಕ್ಕೆ? ಇದೊಂದು ರೀತಿ ಪಾಪದ ಯಾತ್ರೆ ಅಂತೇಳಿ ಟೀಕೆ ಮಾಡ್ತಾ ಇದ್ದಾರೆ.
ಇವತ್ತು ನಿವೇಶನ ಇಲ್ಲದೆ ಇರ್ತಕ್ಕಂಥವ್ರು ಅರ್ಜಿಗಳನ್ನು ಹಾಕಿದ್ದಾರೆ. ಆದ್ರೆ ಒಬ್ಬನಿಗೆ ಒಂದು ಸೈಟ್ ಕೊಡೋದಕ್ಕೆ ನಮ್ಮ ಕೈಲಿ ಆಗ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಅದರ ಬದಲಾಗಿ ಹದಿನಾಲ್ಕು ನಿವೇಶನಗಳನ್ನು ನಮ್ಮ ಕುಟುಂಬಕ್ಕೆ ತೆಗೆದುಕೊಂಡಿರ್ತಕ್ಕಂಥದ್ದು, ಮತ್ತೆ ಸಾವಿರಾರು ಐದು ಸಾವಿರಕ್ಕೂ ಹೆಚ್ಚು ಐದು ಸಾವಿರ ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ನಿವೇಶನಗಳನ್ನ ಇವತ್ತು ಲೂಟಿ ಹೊಡೆದಿರ್ತಕ್ಕಂಥದ್ದು ಇವತ್ತು ಮೈಸೂರಿನಲ್ಲೂ ಕೂಡ ಚರ್ಚೆ ನಡೀತಾ ಇದೆ. ಹಾಗಾಗಿ ಅದಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾಗಿದೆ.
ಡಿ ಕೆ ಶಿವಕುಮಾರ್ ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರ ನಡುವಿನ ಟಾಕ್ ವಾರ್ಗೆ ಈ ಒಂದು ಪಾದಯಾತ್ರೆ ವಿಚಾರ ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಅವರು ಏನೇ ಮಾತನಾಡಿದ್ರು ಸಹ ನಮ್ಮ ಈ ಹೋರಾಟವನ್ನ ಹತ್ತಿರ್ತಕ್ಕಂಥ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ನಿಮ್ಮ ಪಕ್ಷದಲ್ಲಿರ್ತಕ್ಕಂಥ ಹಿರಿಯ ನಾಯಕರುಗಳು ನಿಮ್ಮನ್ನ ಟೀಕೆ ಮಾಡಿ ಸಂಕಷ್ಟಕ್ಕೆ ಸಿಲುಕಿಸ್ತಕ್ಕಂಥ ಕೆಲಸಗಳಾಗ್ತಿದೆ. ಆ ತರ ವ್ಯಕ್ತಿಗಳಿಗೆ
ಯಾರು ಒಬ್ರೊಬ್ರು ಮಾತನಾಡ್ತಾರೆ. ಇವತ್ತು ಎಲ್ಲ ಹಿರಿಯ ನಾಯಕರುಗಳು ನಮ್ಮ ಜೊತೆಲಿದ್ದಾರೆ. ಒಟ್ಟಿಗೆ ಸೇರಿ ಪಾದಯಾತ್ರೆನ ಬಿಜೆಪಿ ಜೆಡಿಎಸ್ ಒಟ್ಟಿಗೆ ಮಾಡ್ತಾ ಇದ್ದಾರೆ.
ಒಂದನೇ ತಾರೀಕು ಸಮಾವೇಶ ಇದೆ, ಆದ್ರೆ ಒಂಬತ್ತನೇ ತಾರೀಕೆ ಎರಡನೇ ಸಿದ್ದರಾಮೋತ್ಸವನ್ನ ಮಾಡ್ತೀವಿ, ಈ ಒಂದು ಪಾದಯಾತ್ರೆನ ತಡಿತೀವಿ ಅನ್ನೋ ಮಾತು ಕೇಳಿ ಬರ್ತಾ ಇದೆ ಮೈಸೂರಿನಲ್ಲಿ.
ನಮ್ಮ ಪಾದಯಾತ್ರೆನ ತಡಿತಕ್ಕಂಥ ಶಕ್ತಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ, ತಾಕತ್ತಿಲ್ಲ. ನಮ್ಮ ಹೋರಾಟ ಪ್ರಾಮಾಣಿಕವಾಗಿರ್ತಕ್ಕಂಥ ಹೋರಾಟ. ನಮ್ಮ ಪಾದಯಾತ್ರೆ ಜನರ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಒಂದು ಪಾದಯಾತ್ರೆ. ಹಾಗಾಗಿ ಇದನ್ನು ಹತ್ತಿರ್ತಕ್ಕಂಥ ಶಕ್ತಿ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಮೈತ್ರಿ ಪಕ್ಷಗಳಿಗಾಗಲೇ ರಣಕಹಳೆಯನ್ನು ಮುಳುಗಿಸಿರ್ತಕ್ಕಂಥದ್ದು. ಈಗಾಗಲೇ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಬಿರುಸಿನ ಹೆಜ್ಜೆಯನ್ನು ಹಾಕಿದ್ರೆ ಈಗಾಗಲೇ ಚನ್ನಪಟ್ಟಣಕ್ಕೆ ಈ ಒಂದು ಯಾತ್ರೆ ತಲುಪಿದೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ವಿಜಯೇಂದ್ರ ಅವರು ಇದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತೀನಿ. ಸರ್ ನಮಸ್ಕಾರ, ಹೇಗಿದೆ ಸರ್ ರೆಸ್ಪಾನ್ಸ್? ಮೂರನೇ ದಿನ ಹೆಜ್ಜೆ ಆಗ್ತಾ ಇದ್ದೀರಾ, ಮೊದಲ ದಿನ ಇದ್ದ ಉತ್ಸಾಹದಲ್ಲಿ ಹೆಜ್ಜೆ ಆಗ್ತಿದ್ದೀರಾ, ಹೇಗಿದೆ ರೆಸ್ಪಾನ್ಸ್?
ನಾವು ಕೂಡ ನಿರೀಕ್ಷೆಯನ್ನ ಇಟ್ಕೊಂಡಿರಲಿಲ್ಲ. ಯಾಕಂದ್ರೆ ಇಷ್ಟೊಂದು ಕಡಿಮೆ ಅವಧಿಯಲ್ಲಿ ಇಂಥ ಒಂದು ಬೃಹತ್ ಪಾದಯಾತ್ರೆನ ಆಯೋಜನೆ ಮಾಡಿ ಈ ರೀತಿ ನಮ್ಮ ನಿರೀಕ್ಷೆಗೂ ಮೀರಿ ಜನ ಬೆಂಬಲ ಸಿಗ್ತದೆ ಅಂತೇಳಿ ನಾವು ಕೂಡ ಅಂದ್ಕೊಂಡಿರಲಿಲ್ಲ. ಆದರೆ ನಮ್ಮ ಈ ಹೋರಾಟ ಪಾದಯಾತ್ರೆ ದಿನ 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 ನಮಗೆ ಶಕ್ತಿ ಜಾಸ್ತಿ ಆಗ್ತದೆ, ಉತ್ಸಾಹನೂ ಕೂಡ ಜಾಸ್ತಿ ಆಗ್ತದೆ.
ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದೆ. ಡಿ ಕೆ ಶಿವಕುಮಾರ್ ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರ ನಡುವಿನ ಟಾಕ್ ವಾರ್ಗೆ ಈ ಒಂದು ಪಾದಯಾತ್ರೆ ವಿಚಾರ ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ.
ಡಿ ಕೆ ಶಿವಕುಮಾರ್ ಅವರು ಏನು ಇವತ್ತು ಅನೇಕ ವಿಚಾರಗಳು ಚರ್ಚೆ ಆಗ್ತದೆ ರಾಜ್ಯದಲ್ಲಿ, ಆ ಚರ್ಚೆ ಆಗಬಾರ್ದು, ಅದು ಬಿಟ್ಟು ಈ ರೀತಿ ಕೆಲ್ಸಕ್ಕೆ ಬಾರ್ದು ವಿಚಾರಗಳನ್ನ ತೆಗಿತಾರೆ. ಅದ್ರ ಮೂಲಕ ನಮ್ಮನ್ನು ಬೆದರಿಸ್ತಕ್ಕಂಥ ತಂತ್ರವನ್ನು ಕೂಡ ಮಾಡ್ತಾ ಇದ್ದಾರೆ. ಏಕವಚನದಲ್ಲಿ ಮಾತನಾಡ್ತಕ್ಕಂಥದ್ದು ಅವರ ನಾಲ್ಗೆ ಅವರ ಸಂಸ್ಕೃತಿಯನ್ನು ತೋರಿಸ್ತದೆ. ಇಷ್ಟು ಮಾತ್ರ ನಾನು ಹೇಳ್ತೇನೆ. ಅವರು ಏನೇ ಮಾತನಾಡಿದ್ರು ಸಹ ನಮ್ಮ ಈ ಹೋರಾಟವನ್ನು ಹತ್ತಿರ್ತಕ್ಕಂಥ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ನಮ್ಮ ಹೋರಾಟ ಜನ ಬೆಂಬಲ ದಿನೇ ದಿನೇ ಜಾಸ್ತಿ ಆಗ್ತದೆ. ಇವತ್ತು ಆತಂಕದಲ್ಲಿದ್ದಾರೆ ಆಡಳಿತ ಪಕ್ಷದವರು. ದೆಹಲಿಯಿಂದ ಕಾಂಗ್ರೆಸ್ಸಿನ ವರಿಷ್ಠರು ಬರ್ತಕ್ಕಂಥ ಸಂದರ್ಭ ಬಂದಿದೆ. ಅಂದರೆ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳ ಬಗ್ಗೆ, ಆಡಳಿತ ಬಗ್ಗೆ ಶಾಸಕರು ಕೂಡ ವಿಶ್ವಾಸ ಹೋಗ್ತಾ ಇದೆ. ಹಾಗಾಗಿ ಆತಂಕದಲ್ಲಿದ್ದಾರೆ.
ಸರ್, ಅಂದ್ರೆ ಅಂತಿಮವಾಗಿ ಒಂದು ಪಾದಯಾತ್ರೆಯ ಹತ್ತನೇ ದಿನಕ್ಕೆ ನೀವು ಅಲ್ಲಿ ಬೃಹತ್ ಸಮಾವೇಶವನ್ನ ಮಾಡ್ತಿದ್ದೀರಾ. ಈ ಪಾದಯಾತ್ರೆಯಿಂದ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ, ಸರ್ಕಾರ ಉರುಳುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ ಸರ್?
ಪಾದಯಾತ್ರೆ ಜೊತೆ ಜೊತೆಗೆ ಜನಾಕ್ರೋಶ ಏನು ವ್ಯಕ್ತಪಡಿಸ್ತಾ ಇದ್ದಾರೆ ಕಳೆದ ಒಂದೂವರೆ ಎರಡು ತಿಂಗಳಿಂದ. ಈ ಮುಖ್ಯಮಂತ್ರಿಗಳು ತಮ್ಮ ಕುರ್ಚಿಯನ್ನ ಬಿಡಲೇಬೇಕಾಗ್ತದೆ, ಪದತ್ಯಾಗ ಮಾಡಲೇಬೇಕಾಗ್ತದೆ.
ಸಾಕಷ್ಟು ವಿಚಾರ ಚರ್ಚೆ ಆಗ್ತಿದೆ ಮೈಸೂರಲ್ಲಿ. ಕೇವಲ ಕಾಂಗ್ರೆಸ್ ನಾಯಕರಲ್ಲ, ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಕೂಡ ಅಕ್ರಮವಾಗಿ ನಿವೇಶನ ಮಾಡಿದ್ದಾರೆ. ಅವ್ರಿಗೆ ಯಾವ ನೈತಿಕತೆ ಇದೆ ಈ ಪಾದಯಾತ್ರೆಯನ್ನು ಮಾಡ್ಲಿಕ್ಕೆ?
ಯಾವ ನೈತಿಕ ನೈತಿಕ
ಇದೊಂದು ರೀತಿ ಪಾಪದ ಯಾತ್ರೆ ಅಂತೇಳಿ ಟೀಕೆ ಮಾಡ್ತಾ ಇದ್ದಾರೆ.
ಯಾವ ನೈತಿಕತೆ ಬಗ್ಗೆ ಮಾತನಾಡ್ತಾರೆ ಕಾಂಗ್ರೆಸ್ನವರು? ಮುಖ್ಯಮಂತ್ರಿಗಳೇ, ಇವತ್ತು ನಿಮ್ಮ ನಿಮಗೆ ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ಜಿಲ್ಲೆ ಒಂದು ಲಕ್ಷಕ್ಕೂ ಹೆಚ್ಚು ಇವತ್ತು ನಿವೇಶನ ಇಲ್ಲದೆ ಇರ್ತಕ್ಕಂಥವ್ರು ಅರ್ಜಿಗಳನ್ನು ಹಾಕಿದ್ದಾರೆ. ಆದರೆ ಒಬ್ಬನಿಗೆ ಒಂದು ಸೈಟ್ ಕೊಡೋದಕ್ಕೆ ನಮ್ಮ ಕೈಲಿ ಆಗ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಅದರ ಬದಲಾಗಿ ಹದಿನಾಲ್ಕು ನಿವೇಶನಗಳನ್ನು ನಮ್ಮ ಕುಟುಂಬಕ್ಕೆ ತೆಗೆದುಕೊಂಡಿರ್ತಕ್ಕಂಥದ್ದು, ಮತ್ತು ಸಾವಿರಾರು ಐದು ಸಾವಿರಕ್ಕೂ ಹೆಚ್ಚು ಐದು ಸಾವಿರ ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ನಿವೇಶನಗಳನ್ನು ಇವತ್ತು ಲೂಟಿ ಹೊಡೆದಿರ್ತಕ್ಕಂಥದ್ದು ಇವತ್ತು ಮೈಸೂರಿನಲ್ಲೂ ಕೂಡ ಚರ್ಚೆ ನಡೀತಾ ಇದೆ. ಹಾಗಾಗಿ ಅದಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾಗಿದೆ. ಬಿ ಜೆ ಪಿ ಮೂಡ ಹಗರಣದಲ್ಲಿ ನಾವು ಯಾಕೆ ನಾವು ಇವತ್ತು ಸಿ ಬಿ ಐ ತನಿಖೆ ಒತ್ತಾಯ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಲೂಟಿ ಅಂತಕ್ಕಂಥದ್ದು ದಿನೇ ದಿನೇ ಇನ್ನೂ ಹೆಚ್ಚಾಗ್ತಾ ಇದೆ. ಮೊನ್ನೆ ಪಿ ಎಸ್ ಐ ಯಾದಗಿರಿನಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಹಣವನ್ನು ಕೊಟ್ಟು ಕೆಲಸ ಆಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ರೀತಿ ಮುಖ್ಯಮಂತ್ರಿಗಳ ಆದಿಯಾಗಿ ಶಾಸಕರುಗಳು ಕೂಡ ಕೊಳ್ಳೆ ಹೊಡಿತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ತಲೆ ತಗ್ಗಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ರಾಜ್ಯದಲ್ಲಿ.
ಸರ್, ಯಾಕಂದ್ರೆ ವಿಜಯೇಂದ್ರ ಅವರ ಪ್ಲಾನಿಂಗ್ ಇರ್ಬೋದು, ಪಕ್ಷ ಸಂಘಟನೆ ವಿಚಾರದಲ್ಲಿ ಒಳ್ಳೆ ಹೆಜ್ಜೆ ಇಡ್ತಿದ್ದೀರಾ.
ಆ
ನಿಮ್ಮ ಪಕ್ಷದಲ್ಲಿರ್ತಕ್ಕಂಥ ಹಿರಿಯ ನಾಯಕರುಗಳು ನಿಮ್ಮನ್ನ ಟೀಕೆ ಮಾಡಿ ಸಂಕಷ್ಟಕ್ಕೆ ಸಿಲುಕಿಸ್ತಕ್ಕಂಥ ಕೆಲಸಗಳಾಗ್ತಿದೆ. ಆ ಥರ ವ್ಯಕ್ತಿಗಳಿಗೆ ಏನ್ ಹೇಳ್ತೀರಾ ಸರ್?
ಯಾವ ಹಿರಿಯ ನಾಯಕರ ಬಗ್ಗೆ ಮಾತನಾಡ್ತಾರೆ? ಎಲ್ಲ ಹಿರಿಯ ನಾಯಕರು ನಮ್ಮ ಜೊತೆಲೇ ಇದ್ದಾರೆ. ಯಾರು ಒಬ್ರಿಬ್ರು ಮಾತನಾಡ್ತಾರೆ. ಇವತ್ತು ಎಲ್ಲ ಹಿರಿಯ ನಾಯಕರುಗಳು ನಮ್ಮ ಜೊತೆಲಿ ಇದ್ದಾರೆ. ಒಟ್ಟಿಗೆ ಸೇರಿ ಪಾದಯಾತ್ರೆನ B J P J D S ಒಟ್ಟಿಗೆ ಮಾಡ್ತಾ ಇದ್ದೇವೆ.
ಈ ಒಂದು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಜೆ ಡಿ ಎಸ್ ಭದ್ರಕೋಟೆ, ಇಲ್ಲಿ ಜೆ ಡಿ ಎಸ್ ಮತಗಳನ್ನ ಕಬ್ಜಾ ಮಾಡ್ಲಿಕ್ಕೆ ವಿಜಯೇಂದ್ರ ಅವರು ಪಾದಯಾತ್ರೆ ಮಾಡ್ತಿದ್ದಾರೆ. ಎಲ್ಲ ಒಂದ್ ಕಡೆ ಇದು ಜೆ ಡಿ ಎಸ್ಗೆ ದೊಡ್ಡ ಲಾಸ್ ಅನ್ನೋ ಟೀಕೆಯನ್ನ ಮಾಡ್ತಿದ್ದಾರೆ ಕಾಂಗ್ರೆಸ್ ನಾಯಕರು.
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಒಟ್ಟಿಗೆ ಹೋಗಬೇಕು ಅಂತೇಳಿ ನಮ್ಮ ರಾಷ್ಟ್ರೀಯ ನಾಯಕರುಗಳ ಇಚ್ಛೆ ಇದೆ. ಇಲ್ಲೂ ಕೂಡ ನಾನು, ಕುಮಾರಸ್ವಾಮಿ ಅವರು ಒಟ್ಟಿಗೆ ಚರ್ಚೆ ಮಾಡಿ, ಯಡಿಯೂರಪ್ಪನವರು ಎಲ್ಲರೂ, ನಿಖಿಲ್ ಅವರು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೇವೆ. ಹಾಗಾಗಿ ಹೊಟ್ಟೆವರಿಂದ ಈ ರೀತಿ ಕಾಂಗ್ರೆಸ್ನವರು ಅಪಪ್ರಚಾರ ಮಾಡ್ತಾರೆ.
ಹತ್ತನೇ ತಾರೀಕು ಸಮಾವೇಶ ಇದೆ, ಆದ್ರೆ ಒಂಬತ್ತನೇ ತಾರೀಕೆ ಎರಡನೇ ಸಿದ್ದರಾಮೋತ್ಸವನ್ನ ಮಾಡ್ತೀವಿ, ಈ ಒಂದು ಪಾದಯಾತ್ರೆನ ತಡಿತೀವಿ ಅನ್ನೋ ಮಾತು ಕೇಳಿ ಬರ್ತಾ ಇದೆ ಮೈಸೂರಿನಲ್ಲಿ.
ಕ್ಯಾಪ್ ಕೊಡ. ನಮ್ಮ ಪಾದಯಾತ್ರೆನ ತಡಿತಕ್ಕಂಥ ಶಕ್ತಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ, ತಾಕತ್ತಿಲ್ಲ. ಇವತ್ತು ನಮ್ಮ ಹೋರಾಟ ಪ್ರಾಮಾಣಿಕವಾಗಿರ್ತಕ್ಕಂಥ ಹೋರಾಟ, ನಮ್ಮ ಪಾದಯಾತ್ರೆ ಜನರ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಒಂದು ಪಾದಯಾತ್ರೆ. ಹಾಗಾಗಿ ಇದನ್ನು ಹತ್ತಿರ್ತಕ್ಕಂಥ ಶಕ್ತಿ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ.
ಯಾಕಂದ್ರೆ ಇದಿಷ್ಟು ಬಿಜೆಪಿಯ ರಾಜ್ಯ ಅಧ್ಯಕ್ಷರಾದಂಥ ಬಿ ಎ ವಿಜಯೇಂದ್ರ ಅವರ ಮಾತು. ನಮ್ಮ ಪಾದಯಾತ್ರೆಯನ್ನ ತಡಿತಕ್ಕಂಥ ತಾಕತ್ತು ಈ ರಾಜ್ಯದಲ್ಲಿ ಯಾರಿಗೂ ಇಲ್ಲ ಅಂತೇಳಿ ಸಿದ್ದರಾಮಯ್ಯ ಅಭಿಮಾನಿಗಳಿಗೆ ಟಕ್ಕರ್ ಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, ಗುಡ್ news Kannada, ಚನ್ನಪಟ್ಟಣ.
ಇದು ಮಾನವೀಯ ಸಂದೇಶದ ಜನವಾಹಿನಿ.